ರುಬ್ಬಿ ಆ ಪೇಸ್ಟನ್ನು ಬೆಳಗ್ಗೆ ಒಂದು ಐದು ಗ್ರಾಮು, ಸಾಯಂಕಾಲ ಐದು ಗ್ರಾಮು ಖಾಲಿ ಹೊಟ್ಟೆಗೆ ಸೇವನೆ ಮಾಡಿ ಬಿಸಿನೀರು ಕುಡಿತಾ ಬನ್ನಿ.
ಕೊಂಡೆ ಇರೋಕ್ಕಾಗಲ್ಲ.
ಈ ಥರ ಮಾಡ್ತಾ ಬಂದರೆ ಮೊಣಕಾಲು ಅಲ್ಲದೇನೆ ಅಲ್ಲದೇನೆ ನಿಮ್ಮ ಫ್ರೆಂಡ್ ಹೇಳಿದ್ರು ಟೀ ಮಾಡ್ಬೋದು, ಅವರಲ್ಲಿ ಹೇಳಿದ್ರು ಟೀ ಮಾಡ್ಬೋದು ಅಂತ.
ಕೊಡ, ನಾನು ಹಿಡ್ಕೊಂತೀನಿ ಇರು.
ಯಾಕೆ ಟೀ ಮಾಡಬೇಕು ಅದನ್ನು ಅಂದರೆ, ಇದು ತೊಂದರೆ ಇದ್ದರೆ ಹೆಣ್ಣು ಹೆಂಗಸರಾಗಲಿ ಗಂಡಸರಾಗಲಿ ಏನಾಗಲಿ ಮೂತ್ರದಲ್ಲಿ ತೊಂದರೆ ಇದ್ದರೆ ಅಂಥವರು ಈ ಒಂದಷ್ಟು ಹೂವನ್ನು ಕಲೆಕ್ಟ್ ಮಾಡಿಕೊಂಡು ಚೆನ್ನಾಗಿ ತೊಳೆದುಬಿಟ್ಟು ಒಂದು ಪಾತ್ರೆಗೆ ಹಾಕಿ ದೊಡ್ಡ ಗ್ಲಾಸ್ ನೀರಾಗಿ ಚೆನ್ನಾಗಿ ಕಾಯಿಸಿ ಅದಕ್ಕೆ ಸ್ವಲ್ಪ ಕರಿಬೆಲ್ಲ ಕರಿಮೆಣಸು ಹಾಕೊಂಡು ಸೇವನೆ ಮಾಡ್ತಾ ಬಂದರೆ ಮೂತ್ರದಲ್ಲಿ ಏನೇ ತೊಂದರೆ ಇರಲಿ ಅದು ನಿವಾರಣೆ ಮಾಡೋ ಶಕ್ತಿ ಈ ಒಂದು ತಂಗಡಿಗಿದೆ.
ಇವಾಗ ಜಾಸ್ತಿ ಮೂತ್ರ ಇದ್ರೂ ಕೂಡ ಬರ್ತಾ, ಅದು ಕೂಡ ಹೋಗುತ್ತೆ.
ಎಸ್, ಅದು ಬೇರೆ ಕೊಡ್ತೀವಿ, ಅದು ಬೇರೆ ಕೊಡ್ತೀವಿ ಆ ಥರ.
ಹ್ಞೂ.
ಮತ್ತು ಎಂಟೈರ್ ಈ ಪ್ಲ್ಯಾಂಟಲ್ಲಿ ಎಲ್ಲ ಸನ್ಮೂಲ ಪ್ರತಿಯೊಂದು ಕಾಯಿ ಬೀಜ ತೊಗಟು ಎಲ್ಲನೂ ನಮಗೆ ಆ ಆರೋಗ್ಯವನ್ನು ಕೊಡೋ ಶಕ್ತಿ ಇದಕ್ಕಿದೆ. ಈ ಬಿ ಪಿ ಶುಗರ್ ಇದ್ದರೆ ಈ ಒಂದು ಬಾರ್ಕ್ ಅಂತೀವಲ್ಲ, ಆ ತೊಗಟು, ಆ ತೊಗಟನ್ನು ನಾವು ಕಷಾಯ ಮಾಡ್ಕೊಂಡು ಸೇವನೆ ಮಾಡ್ತಾ ಬಂದರೆ ಬಿ ಪಿ ಶುಗರ್ ಹೋಗ್ತದೆ. ಇಷ್ಟು ಕಾಯಿಲೆಗಳ ವಾಸಿ ಮಾಡೋ ಶಕ್ತಿ ಈ ತಂಗಡಿಗಿದೆ.
ಏನು ಬೇಡ ಇರಮ್ಮ.
ಆದರೆ ನಾವು ಇದನ್ನು ಬಿಟ್ಟು ಆಸ್ಪತ್ರೆಗೆ ಹೋಗಿ ನುಂಗಕ್ಕೆ ಹೋಗ್ತಾರೆ.
ಅಲ್ಲ, ಕೈ ಕಾಲುಗಳು
ಅದು ಮೇಕೆಗಳು ಕುರಿಗಳು ತಿಂತವೆ, ಅವು ಚೆನ್ನಾಗಿ ಹೆಲ್ತಿಯಾಗಿರ್ತವೆ.
ನೋಡಿ, ಇದು ಮೆಹಂದಿ ಅಂತೀವಿ, ಹೆಣ್ಣು ಮಕ್ಕಳಿಗೆ ಭಾರಿ ಅಚ್ಚುಮೆಚ್ಚು. ಆ ಹೆಣ್ಣು ಮಕ್ಳು ಏನು ಮಾಡ್ತೀವಿ ಈಗ, ಇದು ಹಾಕಲ್ಲ, ಏನೋ ಪೇಂಟ್
ಹೌದು ಸರ್.
ಕೋನ್ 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 ತರೋದು.
ಹಾಕ್ಬಿಡ್ತಾರೆ. ಹಾಂ, ಪೇಂಟ್ ಹಾಕ್ಬಿಡ್ತಾರೆ, ಅದು ಹಾಕ್ಬಾರ್ದು. ಇದು ಹೆಣ್ಣು ಮಕ್ಕಳು ಬಹಿಷ್ಠೆ ಅಂದರೆ ಆ ಒಂದು ಪಿರಿಯಡ್ ಸಮಯದಲ್ಲಿ ಜಾಸ್ತಿ ಬಟ್ಟೆ ಹೋಗ್ತಾಯಿದ್ರೆ ಈ ಒಂದು ಒಂದಷ್ಟು ಸೊಪ್ಪನ್ನು ತೆಗೆದುಕೊಂಡು ಸ್ವಲ್ಪ ಕಷಾಯ ಮಾಡ್ಕೊಂಡು ಕುಡಿತಾ ಬಂದು ಮೂರು ದಿವಸ ಆ ಬಟ್ಟೆ ಕಡಿಮೆ ಆಗ್ತದೆ, ಕೆಂಪು ಬಟ್ಟೆ ಕಡಿಮೆ ಆಗ್ತದೆ.
ನಿಮಗೆ ನಿಮಗೆ ಅದು
ಮತ್ತು ಆ ಜಾಸ್ತಿ ಹೀಟ ಮೈಯಲ್ಲಿ ಜಾಸ್ತಿ ಹೀಟಾದಾಗ ಆಗ ಗಾಯಗಳು ಇನ್ನೊಂದು ಚಳಿ ಜ್ವರ ಬರ್ತದೆ. ಅದನ್ನು ಅವಾಯ್ಡ್ ಮಾಡ್ಕೋಬೇಕಂದ್ರೆ ಈ ಸೊಪ್ಪನ್ನು ನಾವು ಉಗುರಿಗೆ ಕೈಗೆ ಹಾಕ್ಕೊಂತ ಬಂದರೆ ಆ ಒಂದು ಹೀಟನ್ನು ತೆಗೆದುಕೊಳ್ಳೋ ಶಕ್ತಿ ಈ ಮೆಹಂದಿಗಿದೆ. ನಾವು ಇದನ್ನು
ಎಲ್ಲಿ ಸಿಕ್ತು ಸರ್ ನಮ್ಮೂರಲ್ಲಿ ಅದು?
ಎಲ್ಲ ನಿಮ್ಮೂರದೇ
ಅದೇ ನಾನು ಹೇಳಿಲ್ವಾ ಎಲ್ಲ.
ನೋಡಿ. ಇದು ಟೀನೋಸ್ಪರ ಲ್ಯಾಟಿಫೋಲಿಯಾ ಅಂತೀವಿ, ಟೀನೋಸ್ಪರ್ ಲ್ಯಾಟಿಫೋಲಿಯಾ ಅಂತೀವಿ, ಕನ್ನಡದಲ್ಲಿ ಅಮೃತ ಬಳ್ಳಿ ಅಂತಾರೆ.
ಕನ್ನಡದಲ್ಲಿ ಏನಂತಾರೆ ಸರ್?
ಅಮೃತ ಬಳ್ಳಿ ಇದು ಎಲ್ಲಿದೆ ಇದು?
ಅಮೃತ ಬಳ್ಳಿ ಇದು ಎಲ್ಲ ಎಲ್ಲ ಊರಲ್ಲೇ
ಎಲ್ಲೆಲ್ಲೂ ಅವಾಗ ಯಥೇಚ್ಛವಾಗಿ ಬೆಳೀತದೆ.
ನೀ
ಎಲ್ಲ ನಿಮ್ಮೂರಲ್ಲಿ ಇರೋದೇ
ಅಮೃತ ಬಳ್ಳಿ ಅಂತಾರೆ.
ಅದು ಶುಗರ್ಗೆ.
ಇದು, ಎಲ್ಲಿ ಬೇರೆ ತಂದಿಲ್ಲ.
ಹಾಂ, ಅಲ್ಲ ನಾವು
ನೋಡಿ
ಅಲ್ಲಿ ಎಲ್ಲೆಲ್ಲೂ ಯಥೇಚ್ಛವಾಗಿ ಬೆಳೀತದೆ.
ನಿಮ್ಮೂರಲ್ಲಿ ಅಲ್ಲಿ ಹೋದ್ರು ಒಂದ್ ರೌಂಡ್ ಹೋಗಿ ಬಂದ್ಬಿಡ್ತಾ
ಕುಮಾರ್ ಅವರೇ ತಗೊಂಡೋಗೋಣ, ನಮ್ಮ ಆಫೀಸಲ್ಲಿ ಇಡೋಣ.
ನೋಡಿ ಈ ಒಂದು ಎಲೆ, ಈ ಒಂದು
ಅಲ್ಲೈತೆ.
ಇಲ್ಲಿದ್ದಾರೆ.
ಇಷ್ಟು ಇಷ್ಟು ಬಳ್ಳಿನ ಶೇಖರಿಸಿಕೊಂಡು ಪ್ರತಿನಿತ್ಯ ಅದನ್ನು ಸಣ್ಣ ಸಣ್ಣ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕಿ ದೊಡ್ಡ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಅದನ್ನು ಕಷಾಯ ಮುಖಾಂತರ ಸ್ವಲ್ಪ ಬೆಲ್ಲ ಕರಿಮೆಣಸು ಹಾಕ್ಕೊಂಡು ಸೇವನೆ ಮಾಡೋದು ಎಂಥ ಜ್ವರ ಇರಲಿ ಹೋಗ್ತದೆ, ಮುಂದೆ ಜ್ವರ ಬರಲ್ಲ.
ಅಮೃತ ಬಳ್ಳಿ ತಗೊಳ್ಳಿ ಫೋಟೋ. ಇದು ಶುಗರ್ಗೆ ಕೂಡ.
ಏಡ್ಸ್ ಅಂತಾರೆ, ಏಡ್ಸ್ ಕಾಯಿಲೆ ಅಂತಾರೆ, ಆ ಕಾಯಿಲೆ ಇದರಲ್ಲಿ ಮೊದಲು ನಾವು ಮದ್ದು ಕೊಡ್ತೀವಿ.
ಸರ್, ಬೆಲ್ಲ ಕರಿಮೆಣಸು ಹಾಕ್ಬೇಕಾ?
ಬೆಲ್ಲ ಮತ್ತು ಕರಿಮೆಣಸು ರುಚಿ ಇರಬೇಕಲ್ಲ, ಅದಕ್ಕೋಸ್ಕರ ಅದು ಎರಡು ಹಾಕ್ಕೊಂಡು ಇದು ಮಾಡ್ಕೊಳ್ಳಿ.
ಸರ್, ಎಲೆನ ಅಥವಾ ಅದು ಕಡ್ಡಿನ ಹಾಕೋದು?
ಬೇರು ಬೇರು ಇದು.
ಎಲೆ ಬೇರೆ ಹಾಕು, ಇಷ್ಟು ಹಾಕೊಂಡು ಸಾಕು, ಬೇರೆ ಇಷ್ಟು ಬೇರೆ ಹಾಕ್ಕೊಂಡು ಸಾಕು, ಅದೇ ಅದಷ್ಟು ಬಂದ್ಬಿಡ್ತದೆ.
ಒಂದು ಎಷ್ಟು ಒಂದು ದಿವಸ ಬಿಡುತ್ತಾ?
ಬೇರೆ ಜನ ಬಂದಿದೆ ಈ ಕಡೆ.
ಅಲ್ಲ, ಒಂದು ದಿವಸ ಬಿಡು, ದಿನ
ಕುಡಿಬೇಕಂತ.
ಯಾವುದು ಇಲ್ಲ, ಹದಿನೈದು ದಿವಸ ಕುಡಿಬೇಕು, ನಿಲ್ಲಿಸ್ಬಿಟ್ಟು ಒಂದು ಐದು ದಿವಸ ಮತ್ತೆ ಹದಿನೈದು ದಿವಸ ಆ ಥರ ಕಂಟಿನ್ಯೂ ಮಾಡ್ಕೋಬೇಕು.
ಇದು ಮತ್ತೆ ಕಂಟಿನ್ಯೂ ಮಾಡಿ.
ಮಾಡ್ಕೊತ ಬಂದರೆ ಜ್ವರಗಳೆಂಬುದೇ ಬರಲ್ಲ. ಒಂದೇ ಅಲ್ಲ, ಬಿ ಪಿ ಶುಗರ್ಗೂ ಪ್ರತಿಯೊಂದಕ್ಕೂ ಇದು ಅಮೃತ.
ಹ್ಞೂ ಹತ್ತು ವರ್ಷದ ಮೇಲೆ ಅಲ್ಲ?
ಯಾರು ಬೇಕಾದ್ರೂ ಕೊಡ್ಬೋದು, ಯಾರು ಬೇ ಇಲ್ಲ ಎಲ್ಲ ಚಿಕ್ಕ ಮಕ್ಳಿಗೂ ಕೊಡ್ಬೋದು, ಮಕ್ಳಿಗೂ ಕೊಡ್ಬೋದು.
ಏನ್ ಮೇಡಮ್ ಅದು ಕಡ್ಡಿನ ಅರಿಯೋದ ಸರ್?
ಅಂದರೆ ಹಾಂ ಬೇಯಿಸ್ಕೊಳ್ಳಿ.
ಸರ್, ನೀರಲ್ಲಿ ಬೇಯಿಸೋದಾ?
ಹಾಂ ನೋಡಿ, ಇದು ಮೊನ್ನೆ ಟ್ರೈನಿಂಗ್ ಹೋದಾಗ ಕಣ್ಣೂರಿ ಕಣ್ಣು ಕೊರೆ ಬಂದಿದೆ ಅಂತ ಇದ್ರು. ಎಂಥದ್ದು ನೀವೇನಂತೀರಿ ಹೂವನ್ನು?
ನಂದಿ ಬಟ್ಲುವ, ನಂದಿ ಬಟ್ಲುವ, ನಂದಿ ಬಟ್ಲುವ.
ಆ ನಂದಿ ಬಟ್ಲು. ಈ ನಂದಿ ಬಟ್ಲು ಹೂವನ್ನು ಒಂದಿಷ್ಟು ಕಲೆಕ್ಟ್ ಮಾಡ್ಕೊಳ್ಳಿ. ಕಲೆಕ್ಟ್ ಮಾಡಿಕೊಂಡು ಒಂದು ಚೆನ್ನಾಗಿ ತೊಳೆದು ಬಿಟ್ಟು ಒಂದು ಕಪ್ಪಲ್ಲಿ ಹಾಕಿ ನೀರು ಹಾಕಿ ಬಿಟ್ಬಿಡಿ. ಅದೇನಾಗುತ್ತೆ, ಒಂದು ದಿವಸ ಬಿಟ್ಬಿಡಿ, ಮಾರನೇ ದಿವಸ ಹತ್ತಿಯಲ್ಲಿ ಆ ಒಂದು ನೀರನ್ನು ಕಣ್ಣಿಗೆ ಹಾಕೊಂತ ಬಂದರೆ ಕಣ್ಣು ಉರಿ ಹೋಗುತ್ತೆ, ಕಣ್ಣು ಕ್ಲೀನ್ ಆಗುತ್ತೆ, ಕಣ್ಣಲ್ಲಿ ಯಾವುದೇ ರೀತಿಯ ಗಲೀಜಿದ್ರೆ ಚೆನ್ನಾಗಿರ್ತದೆ. ಮತ್ತು ಅದು ಅಲ್ಲದೇ ಆಕಸ್ಮಿಕ ಒಸಡಲ್ಲಿ, ಒಸಡು ಅಂತೀವಲ್ಲ, ಒಸಡಲ್ಲಿ ಒಸಡಲ್ಲಿ ಏನಾಗಿದೆ, ಆ ರಕ್ತ ಬರ್ತಾಯಿದ್ರೆ ಈ ಒಂದು ಎಲೆನ, ಯಾವುದು ಈ ನಂದಿಬಟ್ಲ ಎಲೆನ ಚೆನ್ನಾಗಿ ಅಗಿದು, ನುಂಗಬಾರ್ದು, ಅಗಿದು ಸ್ವಲ್ಪ ಬುಗುತ್ತಾ ಬಂದರೆ ಆ ಬ್ಲೀಡಿಂಗ್ ಅಂತೀವಿ, ಆ ರಕ್ತ ಬರೋದನ್ನು ನಿಲ್ಲಿಸೋ ಶಕ್ತಿ ಇದಕ್ಕೆ ನಂದಿ ಬಟ್ಲಿಗೆ.
ಕುಡೋಗ್ ಮತ್ತೆ. ಅರ್ಥ ಆಯ್ತಾ?
ಮತ್ತು ಪೀಪಲ್ ಟ್ರೀ ಅಂತೀವಿ. ಪೀಪಲ್ ಟ್ರೀ ಅಂದರೆ ರಾಗಿ ಮರ, ಅರಳಿ ಮರ.
ರಾಗಿ ಅರಳಿ ಮರ.
ಈಗೇನಪ್ಪ ಅಂದರೆ ಊರದ ಊರು ಅಂದರೆ ಒಂದು ಅರಳಿ ಮರ, ಬೇವಿನ ಮರ ಇರ್ತಾಯಿತ್ತು. ಆಗ ಅಲ್ಲಿ ಹೆಣ್ಣು ಮಕ್ಕಳು ಒಂದು ವರ್ಷ ಮಕ್ಕಳಾಗಲಿಲ್ಲ ಅಂದ್ರೆ, ಮದುವೆ ಆಗಿ ಮಕ್ಕಳಾಗಲಿ ಅಂದರೆ ಆಗ ಹಿರಿಯರು ಏನು ಮಾಡ್ತಾರೆ, ಹೋಗಿ ಅದಕ್ಕೆ ಪ್ರದಕ್ಷಿಣೆ ಮಾಡಿ ಅಂತ ಇದ್ರು. ಇವರು ಸ್ನಾನ ಮಾಡಿಕೊಂಡು, ನೀವೆಲ್ಲ ಬಿಡು ಅವರು ಸ್ನಾನ ಮಾಡಿ ಅಂತ ಸ್ನಾನ ಮಾಡಿ ಅದಕ್ಕೆ ಪ್ರದಕ್ಷಿಣೆ ಮಾಡ್ತಾಯಿದ್ರು. ಅದು ಯಾಕೆ ಪ್ರದಕ್ಷಿಣೆ ಮಾಡ್ತಾ ಇದ್ದಂದರೆ, ಇದರ ಒಂದು ಮರದ ಬೇರಲ್ಲಿ ಸಮ್ ಗ್ಲ್ಯಾನ್ಸ್ ಇದೆ, ಸೆಕ್ಸ್ ಗ್ಲ್ಯಾನ್ಸ್ ಅಂತಿದೆ. ಅದು ಬೆಳಗಿನ ಜಾವ ನಾಲ್ಕು ಗಂಟೆಯಲ್ಲಿ ಮಾತ್ರ ಬಿಡುಗಡೆ ಆಗುತ್ತದೆ, ಮರದಿಂದ ಈಚೆ ಬರ್ತದೆ. ಹಾಗೆ ಯಾರು ಆ ಮರದ ಸುತ್ತಲೂ ಪ್ರದಕ್ಷಿಣೆ ಮಾಡ್ತಾರೋ ಅವರು ಸೇವನೆ ಮಾಡಿದಾಗ ಹೆಣ್ಣು ಗಂಡರಿಗೆ ಮಕ್ಕಳಾಗ್ತಾಯಿತ್ತು. ಈಗಿದು ಈ ಮರ ಏನಾಗಿದೆ, ನಕ್ಕ ನಕ್ಕ ಮುಟ್ಟಿ ಹುಣಸೆ ಬೀಜ ಆಡೋಕ್ಕೆ ಎಲ್ಲ ಬೀಡಿ ಸೇದೋಕ್ಕೆ ಒಂದು ಅವಕಾಶ ಮಾಡಿಕೊಂಡಿದ್ದಾರೆ. ಯಾರು ಪೂಜೆ ಮಾಡೋರಿಲ್ಲ ಇಲ್ಲ, ಹಂಗಾಗ್ಬಿಟ್ಟಿದೆ. ಕಾರಣ ಅದಕ್ಕೆ ಕಾಯಿಲೆಗಳು ಜಾಸ್ತಿ ಅಲ್ಲ, ಅವ್ರಿಗೆ ಗೊತ್ತಿಲ್ಲ ಏನು ಅಂತ ಕಾಯಿಲೆ ಜಾಸ್ತಿ. ಮತ್ತು ಇದು ಬೀಜ ತೊಗಟು ಪ್ರತಿಯೊಂದು ನಮಗೆ ಯೂಸ್ ಆಗುತ್ತೆ. ಇದು ಇದರ ತೊಗಟು ಬೀಜ ಪ್ರತಿಯೊಂದು ಯೂಸ್ ಆಗುತ್ತೆ ನಮಗೆ. ಅದಕ್ಕೆ ಇದು ಕಲ್ಪವೃಕ್ಷ ಅಂತ ಸಹ ಕರಿಬೋದು ನಾವು. ನಾವು ಅದನ್ನು ಬಿಟ್ಟು ಅವ್ರು ಆ ಹೃದಯಕ್ಕೆ, ಈ ಹೃದಯ ನೋಡಿ ಇನ್ನು ಕೆಲವು ದಿನ ಹೋಗಲಿ, ಇನ್ನೊಂದು ಈ ಮಂತ್ ನೆಕ್ಸ್ಟ್ ಮಂತ್ ನೋಡಿ ಎಲ್ಲ ಎಳೆ ನಿಂತೋಗ್ತದೆ, ಇದು ಮಾತ್ರ ಅಲ್ಲಾಡ್ತಾ ಇರ್ತದೆ
ಎಲ್ಲ ಬರ್ತೈತೆ.
ಹಾಂ,
ಅಲ್ಲ, ಅದು ಹಾರ್ಟ್ ಸಂಬಂಧಪಟ್ಟಿದ್ದು.
ಹ್ಮ್ ಯಾತದಿಲ್ಲ ಇತ್ತು.
ಆದ್ದರಿಂದ ಈ ಒಂದು ನಾಲ್ಕೈದು ಲೀಫ್ ಎತ್ಕೊಂಡು ಎಲೆ ಶೇಖರಿಸ್ಕೊಂಡು ಚೆನ್ನಾಗಿ ತೊಳೆದುಬಿಟ್ಟು ತಾಮ್ರದ ಚೆಂಬಿರಬೇಕು.
ಐದು ನಿಮಿಷ.
ಮಾತಾಡಿದರೆ ಅಲ್ಲಿ ಕೇಳಿಸುತ್ತೆ.
ಆ ತಾಮ್ರದ ಚೆಂಬಲ್ಲಿ ಹಾಕಿ ಅದನ್ನು ಮುಚ್ಚಿ ಒಂದು ತಟ್ಟೆ ಮುಚ್ಚಿ ಬೆಳಗ್ಗೆ ಅದನ್ನು ಎಲೆ ತೆಗೆದು ನೀರು ಕುಡಿತಾ ಬಂದರೆ ಹಾರ್ಟ್ಗೆ ಏನೇ ತೊಂದರೆ ಇತ್ತು ತೆಗೆಯುವ ಶಕ್ತಿ ಅದಕ್ಕಿದೆ. ಇದರ ಬೀಜನೂ ಅಷ್ಟೇ, ಆ ಬೀಜವನ್ನು ಅಂಗಡಿ ಸಿಗ್ತದೆ, ಅದು ಎತ್ಕೊಂಡ್ಬಂದು ಚೆನ್ನಾಗಿ ಪೇಸ್ಟ್ ಮಾಡಿ ನೆನೆಸಿ ಪೇಸ್ಟ್ ಮಾಡಿ ಕಲಸಕ್ಕೆ ತಿಂತಾ ಬಂದರೆ ಗ್ಯಾಸ್ಟ್ರಿಕ್ ಎಷ್ಟೇ ಗ್ಯಾಸ್ಟ್ರಿಕ್ ಇರಲಿ ಹೋಗ್ತದೆ, ಅಷ್ಟೇ ಶಕ್ತಿ ಇದೆ. ಇದು ಯಾವುದಿದು? ಫೈಕಾಸ್ ರಿಲಿಜಿಯೋಸ ಅಂತೀವಿ ನಾವು. ಈ ಮಂದಾರ ಪುಷ್ಪ ಅಂತಾರೆ, ಮಂದಾರ ಪುಷ್ಪ ಅಂತಾರೆ, ದಾಸವಾಳ. ಇದನ್ನು ಸಂಸ್ಕೃತದಲ್ಲಿ ಮಂದಾರ ಪುಷ್ಪ ಅಂತಾರೆ. ಮಂದಾರ ತೈಲ ಮಾಡ್ಕೋಬೋದು ನೀವು. ಮಂದಾರ ತೈಲ ಒಂದು ಎರಡು ಕೆ ಜಿ ಹೂವನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಕಲೆಕ್ಟ್ ಮಾಡಿಕೊಂಡು ಒಂದು ಕೆ ಜಿ ಎಳ್ಳೆಣ್ಣೆ ಅಥವಾ ಒಳ್ಳೆ ಕೊಬ್ಬರಿ ಎಣ್ಣೆ ಒಂದು ಬಾಣಲಿಯಲ್ಲಿ ಹಾಕಿ, ಬಾಣಲಿಯಲ್ಲಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಾಯಿಸಿ ಫುಲ್ಲು ಕಪ್ಪಗಾಗಬೇಕು. ತಣ್ಣಗಾದ ಮೇಲೆ ಶೋಧಿಸ್ಕೊಂಡು ನೀವು ಅದನ್ನು ಹಚ್ಕೊತ ಬಂದರೆ ಒಳ್ಳೆ ಸುವಾಸನೆ ಬರುತ್ತಾ, ಅಂದರೆ ಚೆನ್ನಾಗಿ ಘಮ ಘಮ ಅನ್ನುತ್ತೆ. ಕೂದಲು ಉದುರಲ್ಲ, ಕೂದಲು ಬೆಳ್ಳಗಾಗಲ್ಲ, ಕೂದಲು ಅಷ್ಟೇ ಚೆನ್ನಾಗಿರ್ತದೆ. ಯಾರಿಗೆ ಹೃದಯ ಸಂಬಂಧಪಟ್ಟ ಕಾಯಿಲೆಗಳಿದೆಯೋ ಅಂಥವರು ಸಹ ಈ ಒಂದು ಹೂವನ್ನು ಒಂದೆರಡು ಮೂರು ಶೇಖರಿಸ್ಕೊಂಡು ಚೆನ್ನಾಗಿ ತೊಳೆದುಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಅದನ್ನು ಕಷಾಯ ಸೇವನೆ ಮಾಡ್ತಾ ಬಂದರೆ ಆ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ ಸಹ ಹೋಗ್ತದೆ. ಯಾರು ಡೆಂಡ್ರಫ್ ಫಸ್ಟ್ ಹಿಂಗಂತಾರೆ, ಸೆಕೆಂಡ್ ಹಿಂಗಂತಾರೆ, ಹಿಂಗಂತಾರೆ, ಅಂದರೆ ಕೆರೆಯೋದು ಆ ಡೆಂಡ್ರಫ್ ಜಾಸ್ತಿ ಆದಾಗ. ಹಾಗೇನಾದ್ರು ಅಂಥವ್ರು ಈ ಸೊಪ್ಪನ್ನು ಒಂದಿಷ್ಟು ಕಲೆಕ್ಟ್ ಮಾಡಿಕೊಂಡು ಮನ್ ಇದು ಯಾವುದೋ ದಾಸವಾಳ ಸೊಪ್ಪನ್ನು ಕಲೆಕ್ಟ್ ಮಾಡಿಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿರಿ. ಆ ಪೇಸ್ಟ್ ಒಂದು ತಲೆಗೆ ಅಪ್ಲೈ ಮಾಡಿಕೊಂಡು ಒಂದು ಗಂಟೆ ಬಿಟ್ಟು ಸ್ನಾನ ಮಾಡ್ತಾ ಬಂದರೆ ಆ ಒಂದು ಜೆಲ್ಲೆಲ್ಲ ಅದಕ್ಕೆ ಹೋಗಿ ಆ ಡೆಂಡ್ರಫನ್ನು ಸಾಯಿಸ್ತದೆ. ಆ ಡೆಂಡ್ರಫ್ ಜಾಸ್ತಿ ಆದಾಗ ಏನಾಗುತ್ತೆ, ಸೋರೋಸಿಸ್ ಬರ್ತದೆ. ಸೋರೋಸಿಸ್ ಜಾಸ್ತಿ ಬಂದಾಗ ಡಾಕ್ಟ್ರು ಖುಷಿ, ಯಾರೋ ಬಂದಪ್ಪ ನಮ್ಮ ಪೇಷಂಟು ಮುಳಿಸ್ಬೇಡ ನೀವು ಅಂತ. ಆದ್ದರಿಂದ ಅಲ್ಲಿ ತನಕ ಹೋಗೋದು ಬೇಡ, ನಮ್ಮ ಮನೇಲಿರುವಂಥ ಔಷಧಿ ನಾವು ಇಟ್ಕೊಂಡು ಅದನ್ನು ನಾವು ನಿವಾರಣೆ ಮಾಡ್ಕೋಬೋದು.
ಅವ್ರು ದೊಡ್ಡದಾಗದು ಯಾಕೆ ನಾವು ಎಲ್ಲ ಮಾಡ್ಕೊಂಡ್ರೆ ಅವ್ರು ದೊಡ್ಡವ್ರು ಆಗ್ಬೇಡ್ವೆ, ಮಾಡಿ ಮೇಲೆ ಮಾಡಕ್ಕಾಯ್ತದೆ.
ಅವ್ರು ಹೆಂಗೋ ಆಗ್ತಾರೆ, ನಾವು ಚೆನ್ನಾಗಿರ್ಬೇಕಲ್ಲ.
ಎಲ್ಲ ಹಂಗೆ ಕಲ್ತ್ಕೊಂಡ್ರೆ ಅವ್ರಿಗೆ.
ಊರಲ್ಲಿ ಪ್ರತಿಯೊಂದು ಊರಲ್ಲೂ ಈ ಈಗ ನಮ್ಮಲ್ಲಿ ನೇರಳೆ ನೇರಳೆ ಇದನ್ನೇಂತಾರೆ, ಜಂಬೂ ಅಂತಾರೆ. ಯಾ ದೇವಸ್ಥಾನದ ಪೂಜೆ ಮಾಡುವಾಗ ಭರತಖಂಡೆ ಜಂಬೂ ದೀಪೆ ಅಂತಾರೆ. ಭರತಖಂಡೆ ಜಂಬೂ ದೀಪೆ ಅಂತ ಅಂದರೆ ನೂರು ಕಾಯಿಲೆಗಳ ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ನೂರು ಕಾಯಿಲೆ ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಎಲ್ಲ ರೀತಿಯ ಕಾಯಿಲೆಗಳು, ಶುಗರು, ಬಿ ಪಿ, ಅದು ಅಲ್ಲವೇ ಅಲ್ಲ, ಆದರೆ ಸೃಷ್ಟಿಕರಣ ಆದರೂ ಅವನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ನಾವು ಅಟ್ಲೀಸ್ಟು ಒಂದು ಕಾಲಕ್ಕೆ ಸೇವನೆ ಮಾಡಿರ್ತೀವಿ. ಆ ಒಂದು ಕಾಲದಲ್ಲಿ ಹಣ್ಣುಗಳು ನೀವು ಎಷ್ಟು ಬೇಕಾ ಸೇವನೆ ಮಾಡಿ, ಎಷ್ಟು ತಿಂತೀರೋ ಅಷ್ಟು ಒಳ್ಳೆಯದು. ಅದನ್ನು ಸೇವನೆ ಮಾಡಿ ಆ ಬೀಜ ಬಿಸಾಕೋದು ಬೇಡ. ಆ ಬೀಜವನ್ನು ಒಣಗಿಸಿ ನೆರಳಲ್ಲಿ ಒಣಗಿಸಿ ಪೌಡ್ರ್ ಮಾಡಿಕೊಂಡು ಒಂದೊಂದು ಟೀ ಸ್ಪೂನು ಒಂದು ಗ್ಲಾಸು ಬಿಸಿ ನೀರಿಗೆ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಆ ಶುಗರ್ ಲೆವೆಲ್ಲೇ ಬರ್ತದೆ. ಅದು ಶುಗರ್ ಜಾಸ್ತಿ ಆಗಲ್ಲ. ಶುಗರು ಶುಗರು ಶುಗರ್ ಏನು ಶುಗರ್ ಅಂದರೆ ನೋಡಿ, ಶುಗರ್ ಅಂದರೆ
ಪೇಪರ್ ಕೊಡು ಮೇಡಮ್ನವರೇ, ಪೇಪರ್ ಐತಲ್ಲ.
ಎಲ್ಲ ಬರ್ಕೊಂತೀವಿ ಅಂತ.
ಶುಗರ್ ಅಂದರೆ ನೆಕ್ಸ್ಟ್ ಕ್ಲಾಸ್ ಕೊಡ್ತಾರೆ, ಆಗ ಎಲ್ಲ ಬರ್ಕೊಂಡು
ಇದು ವಿಡಿಯೋ ತೆಗ್ದಿದ್ದಾರಲ್ಲ, ಅದನ್ನು ಶೇರ್ ಮಾಡ್ತೀನಿ.
ಹಾಂ ಇದೆ ಏನಾಗುತ್ತೆ ಈ ಶುಗರ್ ಅಂದರೆ ಏನಪ್ಪ ಅಂದರೆ, ಅತಿ ಹೆಚ್ಚು ಶುಗರ್ ಇದೆ ಅಂದರೆ ಹೆಂಗೆ ಶುಗರ್ ಆಗ್ತದೆ? ನಾವು ಕುತ್ಕೊಳ್ಳುವ ಆಸನ, ನಾವು ನಿಂತು ಸೇವನೆ ಮಾಡುವ ಆಹಾರ, ನಾವು ಸೇವನೆ ಮಾಡೋ ಆಹಾರ ಅಲ್ಲ, ಸ್ವಾರಸ್ಯಕರ ಇದೆ ಪಾಠ, ಆ ಅಂತ ಹಾಕಿಸ್ತೇನೆ. ನಾವು ಸೇವನೆ ಮಾಡೋದು ಆಹಾರ ಮೇಯ್ನ್ ಇಂಪಾರ್ಟೆಂಟ್. ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ. ಅಂದರೆ ಅರ್ಥ ಮಾಡ್ಕೊಳ್ಳಿ, ನೀವು ಸೇವನೆ ಮಾಡುವ ಆಹಾರ ಸರಿಯಿಲ್ಲ. ನೀವು ಕಡಲೆಕಾಯಿನ ತರ್ತಿರಲ್ಲ, ಸನ್ಫ್ಲವರ್ ಏನು ತರ್ತಿರಲ್ಲ. ಒಂದು ಕೆ ಜಿ ಕಡಲೆಕಾಯಿ ಬೀಜ ಎಷ್ಟು? ನೂರ ಹತ್ತು ರೂಪಾಯಿ, ನೂರ ಮೂವತ್ತು ರೂಪಾಯಿ.
ನೂರ ಮೂವತ್ತು ರೂಪಾಯಿ.
ಮೂರು ಕೆ ಜಿ ಹಾಕಿದ್ರೆ ಒಂದು ಲೀಟ್ರ್ ಬರ್ತದೆ. ಮೂರು ಲೀಟ್ರಿಗೆ ಎಷ್ಟಾಯ್ತು? ಮುನ್ನೂರು ರೂಪಾಯಿ ಇಟ್ಕೊಳ್ಳೋಣ. ಅವ್ನು ಚಾರ್ಜ್ ಅಲ್ಲಿ ಮುನ್ನೂರೈವತ್ತು ರೂಪಾಯಿ ಆಯಿತು. ಅಂಗಡಿಯಲ್ಲಿ ನೂರ ಎಂಬತ್ತು ರೂಪಾಯಿ ಹೆಂಗೆ ಕೊಡ್ತಾನೆ ಅವನು?
ಏನು ಮಿಕ್ಸ್ ಮಾಡ್ತಾರೆ?
ಲೋಕಲ್ ಎಣ್ಣೆ ಇದು ಎಲ್ಲ.
ಹೆಂಗೆ ಕೊಡ್ತಾನೆ? ಅಲ್ಲ, ಹತ್ತು ಪೈಸೆ ಹತ್ತು ರೂಪಾಯಿ ಒಂದು ಕೆ ಜಿ ವೈಟ್ ಆಯಿಲ್ ಸಿಗುತ್ತೆ. ಆ ಆಯಿಲನ್ನು ಮಿಕ್ಸ್ ಮಾಡ್ತಾನೆ ಅವನು. ಅದು ತಿಂದರೆ ಮೂಳೆ ಹೋಯ್ತು, ಮಾಂಸ ಹೋಯ್ತು, ಬಿ ಪಿ ಬಂತು, ಶುಗರ್ ಬಂತು, ಎಲ್ಲನೂ ಬಂತು. ನೀವೇ ಸ್ವತಃ ಅಂಗಡಿಗೆ ಹೋಗಿ, ಅಂದರೆ ಮಿಲ್ಲಿಗೆ ಹೋಗಿ ಎಲ್ಲಿ ಗಾಣ ಇದೆಯೋ ಆ ಗಾಣದಲ್ಲಿ ಎಣ್ಣೆ ಎತ್ಕೊಂಡ್ಬಂದು ನೀವು ಸೇವನೆ ಮಾಡಿ ನೂರು ವರ್ಷ ಆಯುಷ್ ಎಲ್ರಿಗೂ. ನೀವು ಅದು ಬಿಡಲಿಲ್ಲ, ಏ ಯಾರು ಸಾಧ್ಯವೇ ನಿಮ್ಮನ್ನು ಸೆಟರೇಟ್ ಮಾಡೋಕ್ಕೆ ಯಾರಿಂದನೂ ಆಗಲ್ಲ. ಎಣ್ಣೆ ಪ್ರತಿಯೊಬ್ಬರಿಗೆ ಎಣ್ಣೆಯಿಂದ ಬರ್ತಾ ಇರೋದು, ಪ್ರತಿಯೊಂದು ಕಾಯಿಲೆ ಎಣ್ಣೆಯಿಂದ ಬರ್ತಾ ಇರೋದು. ಆ ಎಣ್ಣೆಯನ್ನು ನೀವು ಕಡೆ ಇದು ಮಾಡ್ಕೊಳ್ಳಿ, ಒರಿಜಿನಲ್ ಎತ್ಕೊಂಬನ್ನಿ. ಅರ್ಥ ಮಾಡ್ಕೊಳ್ಳಿ, ಮುನ್ನೂರೈವತ್ತು ರೂಪಾಯಿ ಒಂದು ಲೀಟ್ರಿಗೆ ಆಗುತ್ತೆ. ಅವ್ನು ನೂರ ಎಂಬತ್ತು ರೂಪಾಯಿ ಹೆಂಗೆ ಕೊಡ್ತಾನೆ ಅಂಗಡಿಯಲ್ಲಿ? ವೈಟಲ್ಲಿ ಮಿಕ್ಸ್ ಮಾಡ್ತಾನೆ. ಅದೇ ಇಷ್ಟೊತ್ತು ಯಾರು ಹೇಳಿಲ್ವಾ, ಆ ಸಿಗರೇಟ್ ಮೇಲೆ ಬರ್ದಿರ್ತಾರೆ, ಸಿಗರೇಟ್ ಪ್ಯಾಕಿನ ಮೇಲೆ ಏನು ಧೂಮಪಾನ ದೇಹಕ್ಕೆ ಹಾನಿಕರ ಅಂತ. ಅದೇ ಇದು ಕುಡಿಯೋದು ದೇಹಕ್ಕೆ ಹಾನಿಕರ ಅಂತ, ಮದ್ಯಪಾನ ಅದು ಕುಡಿತಾರೆ, ಅದು ಸೇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಆದ್ದರಿಂದ ನೀವೆಲ್ಲರೂ ಅಷ್ಟೇ, ನಿಮ್ಮ ಮಕ್ಕಳು ನೀವುಗಳು ಒಂಬತ್ತು ತಿಂಗ್ ಒಂಬತ್ತು ವರ್ಷ ಮಗುಗೆ ಬಿಳಿ ಬಟ್ಟೆ ಹೋಗ್ತಾ ಇದೆ, ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಕಾರಣ ಎಣ್ಣೆಗಳು, ಕಾರಣ ಬಿಳಿ ಕೋಳಿ, ಕಾರಣ ಆ ನೀರು. ಇವೆಲ್ಲ ಅವಾಯ್ಡ್ ಮಾಡಿ ಮಕ್ಕಳು ಚೆನ್ನಾಗಿರ್ತಾರೆ, ನಾವು ಚೆನ್ನಾಗಿರ್ತೀವಿ. ಏನಿಲ್ಲ, ಹತ್ತು ರೂಪಾಯಿ ಕೊಡೋದು, ಅದು ನೀರು ಎತ್ಕೊಂಬರೋದು, ಕುಡಿಯೋದು. ಆ ನೀರಿಂದ ಏನೇ ದುಷ್ಪರಿಣಾಮ ಗೊತ್ತಾ ನಿಮಗೆ? ಅಷ್ಟು ಕಷ್ಟ ಇದೆ. ಅವೆಲ್ಲ ಕುಡಿಬಾರ್ದು. ನಾವು ಇನ್ಯಾರು ಕೇಳ್ಬೋದು, ನನಗೆ ಕ್ವಶನ್ ಇದೆ ಕೆಲವ್ರಿಗೆ, ಈ ಅಪ್ಪ ಹಿಂಗಂತಾನೆ ಅದು ಕುಡಿಯಲ್ಲ ಈ ನೀರು ಅಂತ. ನನ್ನ ಗಾಡಿ ಅಲ್ಲೇ ಇದೆ, ನಾನು ಅಲ್ಲಿಂದ ತರ್ತೀನಿ ಬೋರಲ್ಲಿ ನೀರು, ಬೆಂಗಳೂರಿಂದ ಎಲ್ಲಿಗೆ ಹೋದ್ರು ನನ್ನ ಗಾಡಿಯಲ್ಲಿ ನೀರು ತರ್ತೀನಿ. ನಾನು ನಾನು ಎಲ್ಲಿ ನೀರು ಕುಡಿಯಲ್ಲ, ಬೋರಲ್ಲಿ ನೀರೇ. ನಾವು ಬೋರಲ್ಲಿ ನೀರೇ, ನಾವು ಈ ನೀರು ಫಿಲ್ಟರ್ ಹಾಕಿ ಕುಡಿಯಲ್ಲ. ನಾವು ಯಾರ ಕೊಟ್ಟರು ಹಾಂ ಆಯಿತಾ, ಇಲ್ಲಿ ಇರಲಿ ಇಲ್ಲಿ. ಯಾಕೆ ಕುಡಿದು ನಾವೇ ಕಾಲ ತರಿಸ್ಕೋಬೇಕು?
ದಯವಿಟ್ಟು ಅವೆಲ್ಲ ಅವಾಯ್ಡ್ ಮಾಡಿ. ನೂರು ವರ್ಷ ಚೆನ್ನಾಗಿದೆ, ಯಾವ ಕಾಯಿಲೆ ಯಾವ ಕಸಾರ ಏನೂ ಬರಲ್ಲ. ಯಾವಾಗ ನಾವು ಅವಾಯ್ಡ್ ಮಾಡಲ್ವಾ ಎಲ್ಲನೂ ಬರ್ತದೆ ನಮಗೆ. ಇದು ಅಷ್ಟೇ, ಈ ದೊಡ್ಡ ಮರ ಆದಮೇಲೆ ಒಂದಷ್ಟು ದಪ್ಪ ಕೊಂಬನ್ನು ಕಟ್ ಮಾಡಿಸಿ ಒಣಗಿಸಿ ಅದನ್ನು ಬ ಒಂದು ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿ ಬಿಟ್ಟು ನಾಟಿ ರಾತ್ರಿ ಎಲ್ಲ ಬೆಳಗ್ಗೆ ಮರ ತೆಗೆದು ಬಿಸಿಲಿಗೆ ಹಾಕಿ ಈ ನೀರು ಕುಡಿತಾ ಬರ್ತಾರೆ, ಈ ನೀರು ಕುಡಿತಾ ಬರ್ತಾರೆ. ಆಗ ಶುಗರ್ ಕಡಿಮೆ ಇದ್ದ ಶುಗರು ಅಂದರೆ ಶುಗರ್ ಅಂದರೆ ಬಾಡಿಯಲ್ಲಿ ನಮ್ಮ ದೇಹದಲ್ಲಿ ರಕ್ತದಲ್ಲಿ ಇದೆಲ್ಲ ಅಕ್ಯುಮುಲೇಟ್ ಅಕ್ಯುಮುಲೇಟ್ ಆಗ್ತದೆ. ಅಂದರೆ ಸೇರಿಕೊಂಡು ಅನೇಕ ಕಾಯಿಲೆನ ಅದು ಕಡಿಮೆ ಮಾಡ್ತದೆ. ಇಷ್ಟು ಒಂದೇ ಅಲ್ಲ ಎರಡಲ್ಲ ಎಷ್ಟೋ ಕಾಯಿಲೆಗೆ. ಮತ್ತು ಹೆಣ್ಣು ಮಕ್ಕಳಿಗೊಂದು, ನೀವು ಅಪ್ಪಿ ತಪ್ಪಿ ಸ್ಟವಲ್ಲಿ ಅನಿಸ್ತಾ ಅನಿಸಿ ಕೆಲಸ ಮಾಡ್ತಾ ಇರ್ತೀರ, ಅದು ಏನೋ ಬಾಂಡ್ಲಿ ತಗಲಿ ಏನೋ ಸ್ವಲ್ಪ ಬೊಬ್ಬೆ ಬರ್ತದೆ, ತಕ್ಷಣ ಅದು ಬೊಬ್ಬೆ ಹೊಡೆದಾಗ ಗಾಯಗಳಾಗ್ತವೆ, ಅಲ್ಲಿ ಮಾರ್ಕ್ ಇರ್ತದೆ. ಆದರೆ ಈ ಒಂದು ನೇರಳೆ ಎಲೆ ಎತ್ಕೊಂಬಂದು ಚೆನ್ನಾಗಿ ಚೂಚೂರು ಮಾಡಿ ಹೆಂಚು ಮೇ ಇದು ಬಾಂಡೆಯಲ್ಲಿ ಹಾಕಿ ಚೆನ್ನಾಗಿ ಉರಿಸಿ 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 ಆ ಒಂದು ಭಸ್ಮಕ್ಕೆ ಎಳ್ಳೆಣ್ಣೆ ಹಾಕಿ ಕಲಸಿ ಅಪ್ಲೈ ಮಾಡಿದ್ರೆ ಗಾಯ ಮಾರ್ಕೆ ಕಾಣಿಸಲ್ಲ.
ಹ್ಮ್.
ಅಷ್ಟು ಶಕ್ತಿ ಇದೆ ಅದಕ್ಕೆ.
ಎಷ್ಟು ವರ್ಷ ಮಾ ಗಾಯ ಆದ್ರೂ ಕೂಡನಾ?
ಆ ಅದಕ್ಕೆ ಬೇರೆ, ಇದು ಮಾತ್ರ ಈ ಬಿಸಿಲು, ಹಾಂ ಬಿಸಿಲು ತೆಗೆದ ಬಿಸಿಲು ತೆಗೆದ.
ಅದಕ್ಕೆ ಬೇರೆ, ತಗಲ್ದಾಗ ಮಾತ್ರ. ಓಕೆ.
ಮತ್ತೆ ನಮ್ಮಲ್ಲೇ ನೀವುಗಳು ಫಸ್ಟ್ ನೀವು ಕೇಳ್ರಿ, ಈಗ ಇಷ್ಟು ದಿನ ಅವ್ರದ್ದು, ಈಗ ನಿಮ್ಮದು ಬೊಟ್ಟಿಡ್ತಾರೆ ನಮ್ಮ ಹೆಣ್ಣು ಮಕ್ಕಳು, ಭಾರತೀಯರು ಬೊಟ್ಟಿಡ್ತಾರೆ, ಕುಂಕುಮ ಇಡ್ತಾ ಇದ್ರು. ಆ ಕುಂಕುಮ ಏನಾಗಿದೆ ಈಗ ಬರ್ತಾ ಬರ್ತಾ ಮೈಕ್ರೋಸ್ಕೋಪ್ ನೋಡ್ಬೇಕಾಗುತ್ತೆ ಎಲ್ಲಿ ಸಿಗುತ್ತೆ ಬೊಟ್ಟು ಅಂತ. ಇಷ್ಟೇ ಇಷ್ಟಾಗ್ದು ಕಣ್ಣು ಕಾಣಲ್ಲ.
ಹಾಂ.
ಆದರೆ ಆ ಒಂದು ಬ ಕುಂಕುಮದಿಂದ ಸೂರ್ಯನ ಕಿರಣಗಳು ಇಲ್ಲಿ ಬಿದ್ದಾಗ ಕೇಂದ್ರೀಕರಣ ಇದು, ಅದೇನು ಮಾಡುತ್ತೆ ಇಡೀ ಬಾಡಿಗೆಲ್ಲ ಹೋಗಿ ಅವರ ಬಾಡಿಯಲ್ಲಿ ಯಾವುದೇ ಹಾರ್ಮೋನ್ ಇಂಬ್ಯಾಲೆನ್ಸ್ ಮಾಡಿಸ್ತಾ ಇಲ್ಲ. ಅಂಬ್ಯಾ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಲ್ಲ. ಯಾವಾಗ ಹಾರ್ಮೋನ್ ಇಂಬ್ಯಾಲೆ ಇಂಬ್ಯಾಲೆನ್ಸ್ ಆಗ್ತದೋ ನಿಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತದೆ. ಮೂರು ತಿಂಗಳಿಗೆ ಒಂದ್ಸತಿ ನಾಲ್ಕು ಈ ಥರ ಆಗ್ತದೆ. ಆದ್ದರಿಂದ ಕುಂಕುಮ ಇಡಬೇಕು, ಸ್ಟಿಕ್ಕರ್ ಆದಷ್ಟು ಸಮಂಜಸವಿಲ್ಲ, ಅವೆಲ್ಲ ಇಡಬಾರ್ದು. ಕುಂಕುಮ ಇಟ್ಟರೆ ನಮಗೆ ಆ ಶಕ್ತಿ ಜಾಸ್ತಿ ಇರ್ತದೆ. ಹಿಂದೆ ಇಷ್ಟು ಅಗಲ ಇಟ್ಕೊಂಡು ಬರ್ತಾವೆ, ಅವ್ನು ನೋಡೋಕ್ಕೆ ಎಷ್ಟು ಚೆನ್ನಾಗಿರ್ತಾರೆ ಚೆನ್ನಾಗಿರ್ತಾರೆ. ಆದರೆ ಅದೇನಾಗಿದೆ ಎಲ್ಲ ಮಾಯವಾಗಿ ಬೊಟ್ಟು ಹಿಡಿಯೋದು ಕಡಿಮೆ ಆಗ್ತಾಯಿದೆ. ಈ ಟಿ ವಿ ಎಲ್ಲ ನೋಡೋದು, ಇವ್ರು ಇಟ್ಕೊಳ್ಳೋದು ಇಷ್ಟೇ ಇಷ್ಟು ಇಟ್ಕೊಳ್ಳೋದು ಹಂಗಾಗ್ತಾ ಇದೆ.
ಅದು ಇಡಲ್ಲ ಹೇಳಿ ಸರ್ ಈಗ.
ಆದ್ದರಿಂದ ಅದರಿಂದ ಹಾಂ
ಅದು ಇಡಲ್ಲ.
ಸರ್, ಇವರೆಲ್ಲ ಅಷ್ಟೇ ಇಟ್ಕೊಂಡಿರೋದು.
Design sticker.
Design sticker
Design sticker ಅಲ್ಲ ಸರ್.
ನೋಡಿ, ಇದು ಏನಂತೀರಿ?
ಬಾಚಣಿಗೆ ಕಡ್ಡಿ.
ಆ? ಅಲ್ಲ, ನಾವು ಇದನ್ನ ಅತಿಬಲ ಅಂತೀವಿ, ಅತಿಬಲ ಅಂತೀವಿ ನಾವು, ಅತಿಬಲ ಅಂತೀವಿ.
ಅತಿಬಲ.
ಯಾರಿಗೆ ಕಾನ್ಸ್ಟಿಪೇಷನ್ ಅಂತೀವಲ್ಲ, ಯಾರಿಗೆ ಮಲಬದ್ಧತೆ ಅಂತಿಲ್ಲ, ಯಾರಿಗೆ ಪೇಲ್ಸ್ ಅಂತಾರಲ್ಲ, ಅಂಥವರಿದ್ದರೆ ಅದು ಬಹಳ ಕಷ್ಟ. ಅದು ಬರುವುದರಿಂದ ಯಾವುದರಿಂದ ಈ ಕೋಳಿ ನೀರು ಮತ್ತು ನೀವು ಸೇವನೆ ಮಾಡುವ ಅದೇನೋ ಪಲಾವ್ ರೈಸ್ ಪಾಲಿಸ್ ಎಲ್ಲ ಪಾಲಿಸ್ ಮಾಡ್ತಾರೆ, ಅಂಥ ರೈಸ್ ತಿಂತಾ ಬಂದರೆ ಆ ಕಾಯಿಲೆ ಬರ್ತದೆ. ಆ ಕಾಯಿಲೆಯನ್ನು ತಪ್ಪಿಸ್ಬೇಕಂದ್ರೆ ಈ ಸೊಪ್ಪನ್ನು ಬಾರ ಹಾಡು ತಿನ್ನೋಕ್ಕಾಗಲ್ಲ, ಇದು ಪಲ್ಯ ಮಾಡ್ಕೊಂಡು ತಿನ್ಬೋದು ಅಥವಾ ಜ್ಯೂಸ್ ಮಾಡ್ಕೊಂಡು ಸೇವನೆ ಮಾಡ್ಬೋದು.
ಇದು ನಮ್ಮ ಹತ್ರ ಇದೆ, ನಮ್ಮ ಹತ್ರ ಇದೆನಾ?
ಯಾವುದೋ ಮುಖಾಂತರ ಸೇವನೆ ಮಾಡ್ತಾ ಬಂದರೆ ಆ ಮೂಲವ್ಯಾಧಿ ಎಂಬುದನ್ನು ನಶಿಸಿ ಹೋಗುತ್ತೆ.
ಇದೇನಾ?
ಅಷ್ಟು ಶಕ್ತಿ ಈ ಒಂದು ಸೊಪ್ಪಲ್ಲಿದೆ. ಯಾವ ಇದಕ್ಕೂ ಹೋಗೋದು ಬೇಕಾಗಿಲ್ಲ ನಾವು ಆಸ್ಪತ್ರೆಗೆ, ಇದೇ ಸಾಕು. ಪ್ರಕೃತಿಯಲ್ಲಿ ಕೊಡುವಂತಹ ಈ ಗಿಡ ಮರ ಬಲ್ಲೆಗಳಲ್ಲಿ ಅಷ್ಟು ಶಕ್ತಿ ಇದೆ. ಮತ್ತು ಈ ಮನೆಯಲ್ಲಿ ಅತಿ ಬಲ ಅಂತ, ಈ ಮನೆಯಲ್ಲಿ ಸಾಯಂಕಾಲ ಆದ ತಕ್ಷಣ ಗುಯ್ ಅಂತ ಬರ್ತವೆ ನೊಣಗಳು, ಇವೇನು ಸೊಳ್ಳೆ ಅಲ್ಲ. ಆಗ ಅದಕ್ಕೆ ಗುಡ್ ನೈಟ್ ಹಾಕ್ಬಿಡ್ತಾರೆ. ಆ ಗುಡ್ ನೈಟ್ ಹಾಕಿದಾಗ ಒಂದು ಎರಡು ದಿವಸ ಮೂರು ದಿವಸ ಒಂದು ವಾರ ಆದಮೇಲೆ ಶುರು ಆಯಿತು ಅವ್ರ ಕಸೆ, ವೀಸಿಂಗ್ ಶುರು ಆಗುತ್ತೆ. ಆದರೆ ಇದು ಅರಣ್ಯದಲ್ಲಿ ಸಿಕ್ಕುವಂತಹ ತುಳಸಿ, ಇದು ತುಳಸಿ ಗಿಡಕ್ಕೆ ಸಂಬಂಧಪಟ್ಟಿದ್ದು. ಒಂದಿಷ್ಟು ಎಲೆನ ಕಲೆಕ್ಟ್ ಮಾಡಿಕೊಂಡು ನೆರಳು ನೆರಳಲ್ಲಿ ಒಣಗಿಸಿ ಅದನ್ನು ಒಂದು ಕಾಲು ಕೆ ಜಿ ಸಾಸಿವೆನ ಪುಡಿ ಮಾಡಿ ಇದಕ್ಕೆ ಹಾಕಿ ಒಂದು ಡಬ್ಬ ಶೇಖರಣೆ ಮಾಡಿಕೊಂಡು ಹೆಂಚಿ ಮೇಲೆ ಅಥವಾ ಕಂಡದ ಮೇಲೆ ಒಂದಷ್ಟು ಚಮಚ ಹಾಕ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಬಿಟ್ರೆ ಒಳ್ಳೆ ಸುವಾಸನೆ ಬರುತ್ತೆ, ಒಂದು ಸೊಳ್ಳೆ ಒಳಗಡೆ ಬರಲ್ಲ, ಅಷ್ಟು ಶಕ್ತಿ ಇದಕ್ಕಿದೆ. ಅದು ಬಿಟ್ಟು ನಾವು ಸ್ವಿಚ್ ಹಾಕೋದು, ಸ್ವಿಚ್ ಹಾಕ್ಬಿಡ್ತೀವಿ. ಹಾಂ, ಇದು ಯಾರು ಬರೀಬೇಕು ಬೇಕಾ ನೋಡಿ? ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಬೇದಿ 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 ಹೊಡಿತಾ ಇರ್ತವೆ. ಅದು ಯಾವ ಆಸ್ಪತ್ರೆಗೆ ಹೋದೂ ಆಗಲ್ಲ, ಯಾವ ಇದ್ರಲ್ಲಿ ಮಾಡೋ ವಾಸಿ ಆಗಲ್ಲ. ಸಣ್ಣ ಸಣ್ಣ ಮಕ್ಕಳು ಬೇದಿ ಹೊಡಿತಾ ಇರ್ತವೆ. ಆಗ ಅಂಥ ಸಮಯದಲ್ಲಿ ಒಂದಿಷ್ಟನ್ನು ಇದು ಕಟ್ ಮಾಡ್ಕೊಂಡ್ಬಂದು ಬಾಳೆ ದಿಂಡನ್ನು ಆ ಮೇಲ್ಗಡೆ ಒಟ್ಟನ್ನು ತೆಗೆದುಬಿಟ್ಟು ಆ ಪಲ್ಪನ್ನು ಜಜ್ಜಿ ಜಜ್ಜಿ ಹಿಂಡಿದಾಗ ರಸ ಬರ್ತದೆ. ನೀವು ಮಕ್ಕಳು ಹೋಗ್ರಮ್ಮ, ತಿನ್ನೋಗ್ರಿ, ತಿನ್ನೋಗ್ರಿ. ನೀನು ಕೂತ್ಕೋ, ತಿನ್ಬೇಡ. ಇಲ್ಲ ಮೂರ್ತಿ ಮಗಳು ಕಲ್ಸಿ, ಮಗು ತಿನ್ನು.
ಅಭಿ, ಆ ಅವಳು ಕೊಟ್ಟೋಗು.
ಅವ್ರು ಕೊಡು, ಕೊಡು ಕೊಡು ಕೊಡು.
ಅವಳು ಕೊಟ್ಟೋಗು. ಏ, ಈ ಕಡೆ
ಕೊಡು ಅವ್ರಿಗೆ ಕೊಡು, ಇದಕ್ಕೆ ವಿಡಿಯೋ ಮಾಡು.
ಹೋಗ್ರಮ್ಮ ನೀವು ಊಟಕ್ಕೆ.
ಇದನ್ನು ಒಂದಿಷ್ಟು ದಿಂಡನ್ನು ಶೇಖರಿಸ್ಕೊಂಡು ಅದನ್ನ ಮೇಲೆ ಒಟ್ಟು ತೆಗೆದು ಆ ಒಳಗಡೆ ಪಲ್ಪ್ ಇರ್ತದೆ ಬೆಳ್ಳಿಗೆ, ಅದನ್ನು ಜಜ್ಜಿಬಿಟ್ಟು ಹಿಂಡಿದಾಗ ರಸ ಬರುತ್ತೆ. ಆ ರಸ ಒಂದು ಚಮಚ, ಸಣ್ಣ ಮಗು ಅದು ಭಾರಿ ಸಣ್ಣ ಮಗು ಆದರೆ ಅರ್ಧ ಚಮಚ, ಇನ್ನು ಸ್ವಲ್ಪ ದೊಡ್ಡದಾಗ ಒಂದು ಚಮಚ, ನಾವು ಅದು ಎರಡು ಚಮಚ. ಮಾದ್ರೆ ಮತ್ತೆ ಡೈಲಿ ಕುಡಿಬಾರ್ದು, ಇದು ಬರೋದೇ ಇಲ್ಲ. ಏನೋ ಒಂದಿನ ಮತ್ತೆ
ಸ್ಟೋನ್ ಇದ್ರೂ ಕೂಡ ಇದಾಗಲ್ಲ.
ಅದು ಅದು ಬೇದಿಗೆ ನಿಲ್ಲುವ ಶಕ್ತಿ ಇದಕ್ಕಿದೆ, ಬೇದಿ ನಿಲ್ಲಿಸುವ ಶಕ್ತಿ ಇದೆ.
ವಿಡಿಯೋ ಅದು ಎಳ್ಳೆ ಮೊಸರು.
ಮತ್ತೆ ಈ ನಾವು ಚೆನ್ನಾಗಿ ಬಂದಿರ್ತದೆ ತೆಂಗಿನಕಾಯಿ.